ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಕೂಲ್ ಯೂನಿಫಾರ್ಮ್ದು ಒಂದು ಕೋಟ್ ಕಟಿಂಗ್ ಅನ್ನ ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ. ನೋಡಿ, ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗನ ಒಂದು ಸ್ಕೂಲ್ ಯೂನಿಫಾರ್ಮ್ದು ಕೋಟ್ ಕಟಿಂಗು. ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ನೋಡಿ, ಲೆಂತ್ ಬಂದು ನಮಗೆ ಇಪ್ಪತ್ತು ಇಂಚು ಟೋಟಲ್ ಲೆಂತ್, ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೆರಡು, ಹಾಗೆ ಶೋಲ್ಡರ್ ಬಂದು ಹದಿಮೂರು ಇಂಚ್ ಇದೆ, ನೆಕ್ ಲೆಂತ್ ಬಂದು ಏಳು ಇಂಚು, ಆರ್ಮೋಲ್ ಬಂದು ಹದಿನೈದು ಇಂಚು. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಇವತ್ತು ನಿಮಗೆ ಒಂದು ಕೋಟ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ಇದು ಅರ್ಧ ಮೀಟರ್ ಎರಡು ಪೀಸ್ ಕೊಟ್ಟಿದ್ದಾರೆ ನನಗೆ. ನೋಡಿ, ಬೇಕಾದ್ರೆ ಒಂದ್ ಪೀಸ್ ಅಲ್ಲಿ ಬೇಕಾದ್ರೆ ನೀವು ಸ್ಟಿಚ್ ಮಾಡ್ಕೋಬಹುದು. ಆದ್ರೆ ಇದು ಡಬಲ್ ಡಬಲ್ ಬಟ್ಟೆ ಆಗಿರೋದ್ರಿಂದ ಒಳಗಡೆ ಹಾಕ್ಲಿಕ್ಕೆ ಇದು ಅರ್ಧ ಅರ್ಧ ಮೀಟರ್ದು ಎರಡು ಬಟ್ಟೆ ಕೊಟ್ಟಿದ್ದಾರೆ. ನಾನು ಒಂದು ಒಂದರಲ್ಲಿ ಫ್ರಂಟ್ ಪಾರ್ಟ್ ಅನ್ನ ಮೊದಲಿಗೆ ಕಟ್ ಮಾಡೋದ ನೋಡೋಣ, ಯಾವ ರೀತಿ ಕಟ್ ಮಾಡೋದು ಅಂತೇಳಿ. ನೋಡಿ, ಇದು ಕೂಡ ಅರ್ಧ ಮೀಟರ್ ಇದೆ. ಇದು ಆಕ್ಚುಲಿ ಚಡ್ಡಿ ಬಟ್ಟೆ ಕೊಟ್ಟಿದ್ದಾರೆ ಅವರು. ನೋಡಿ, ಈ ರೀತಿ ನಾನು ಫೋಲ್ಡ್ ಹಾಕಂತ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ. ಇದನ್ನ ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ಲೈನ್ ಅನ್ನ ಹಾಕೋಬೇಕು ಮೊದಲಿಗೆ. ನೋಡಿ, ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೋಣ. ಈಗ ನಾವು ಇಲ್ಲಿ ನೋಡಿ, ಹಾಫ್ ಇಂಚು ಅಥವಾ ಕಾಲ್ ಇಂಚಿಗೆ ಒಂದು ಮೂರು ಪಾಯಿಂಟ್ನಷ್ಟು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಟೋಟಲ್ ಬಂದು ಒಂದ್ ಇಂಚಿಗೆ ಒಂದು ಲೈನ್ ಹಾಕೋಣ. ನಿಮಗೆ ಏನಕ್ಕಂತ ಹೇಳಿ ಗೊತ್ತಾಗುತ್ತೆ. ನೋಡಿ, ಕೋಟ್ ಕಟಿಂಗ್ ಆದ್ರೆ ಇದೇ ರೀತಿ ನೀವು ಫಾಲೋ ಮಾಡಬೇಕು. ನೋಡಿ, ಒಂದ್ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇದರಲ್ಲಿ ನೋಡಿ, ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಬಟನ್ ಬರುತ್ತಲ್ಲ, ಬಟನ್ಗೆ ವೇಸ್ಟ್ ಹೋಗುತ್ತೆ ಇದು ಇದು ನೆನಪಿರಲಿ. ನೋಡಿ, ಟೋಟಲ್ ನಾನು ಇದನ್ನ ಒಂದ್ ಇಂಚಿನಷ್ಟು ಬಿಟ್ಕೊಂಡಿದ್ದೀನಿ. ಲೆಂತ್ ಅನ್ನ ಮಾರ್ಕ್ ಮಾಡ್ಕ ನಾನು. ನೋಡಿ, ಕೆಳಗಡೆ ಕೂಡ ಇಲ್ಲಿ ಅಂಚ್ ಬಟ್ಟೆ ಇರೋದ್ರಿಂದ ಇದನ್ನ ನಾನು ಸೀದಾ ಮಾಡ್ಕೊಂಡು ಕಟ್ ಮಾಡ್ಕೊಂತೀನಿ ಅಂಚ್ ಬಟ್ಟೆನ. ಇವಾಗ ಟೋಟಲ್ ಲೆಂತ್ ಬಂದು ಎಷ್ಟು ಬೇಕು? ಇಪ್ಪತ್ತು ಇಂಚು ನಮ್ಗೆ ಲೆಂತ್ ಬೇಕು. ನೋಡಿ, ಇಪ್ಪತ್ತು ಇಂಚು ಲೆಂತ್ಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನಮ್ಗೆ ಮಾರ್ಜಿನ್ ಬಂದು ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು, ಟೋಟಲ್ ಇಪ್ಪತ್ತೊಂದು ಇಂಚಿಗೆ ನಾನು ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ನೋಡಿ, ಇಪ್ಪತ್ತೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಂದ ನಾನು ಶೋಲ್ಡರ್ ಕ್ರಾಸ್ಗೆ ಬಂದು ನೋಡಿ ಒಂದು ಕಾಲು ಇಂಚ್ ಮಾರ್ಕ್ ಮಾಡ್ಕೊಂತೀನಿ ಶೋಲ್ಡರ್ ಕ್ರಾಸಿಗೋಸ್ಕರ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ನಾನು ಆರೂವರೆ ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಆರು ಆರೂವರೆ ಇಂಚಿಗೆ ಆರ್ಮೋಲ್ ಡೌನಿಂಗಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ಇದಕ್ಕೆ ಲೈನ್ ಹಾಕೋಣ. ನೋಡಿ, ಟೋಟಲ್ ಲೆಂತ್ ಹಾಗೆ ಇದು ನಮಗೆ ಶೋಲ್ಡರ್ ಕ್ರಾಸಿಗೋಸ್ಕರ ಒಂದು ಕಾಲು ಇಂಚು, ಹಾಗೆ ಇದು ಆರ್ಮೋಲ್ ಡೌನಿಂಗು. ನೋಡಿ, ಇಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೋಡಿ, ಹೊಟ್ಟೆ ಭಾಗ ಸ್ಟಮಕ್ ಹತ್ರ ಬಂದು ನಾನು ಹದಿಮೂರು ಇಂಚಿಗೆ ಹನ್ನೆರಡೂವರೆ ಹನ್ನೆರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಸ್ಟಮಕ್ ಲೈನಿಗೆ ಸ್ಟಮಕ್ ಮಾರ್ಕ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕಬೇಕು. ಇವಾಗ ಬಂದು ನಾನು ಇದಕ್ಕೆ ನೋಡಿ ನೆಕ್ಕಿನ ಅಗಲ ಬಂದು ಎರಡು ಇಂಚ್ ಇಡ್ತೀನಿ. ಎರಡು ಇಂಚ್ ಇಟ್ಟರೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಸೇರಿ ಎರಡು ಕಾಲಾಗುತ್ತೆ. ಇಲ್ಲ ಅಂದ್ರೆ ನೀವು ಎರಡು ಇಂಚ್ ಇಟ್ಟರು ಸಾಕಾಗುತ್ತೆ. ಸಣ್ಣ ಮಕ್ಕಳಾಗಿರೋದ್ರಿಂದ ಎರಡು ಇಂಚ್ ಇಟ್ಕೊಟ್ರು ರೆಡಿ ಎರಡು ಇಂಚ್ ಬಂದ್ರು ಕೂಡ ನಡೆಯುತ್ತೆ. ನೋಡಿ ಒಂದು ಕ ಒಂದು ಮುಕ್ಕಾಲು ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ನಮಗೆ ರೆಡಿ ಬಂದು ಎರಡು ಇಂಚ್ ಆಗುತ್ತೆ. ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಶೋಲ್ಡ್ರ್ ಬಂದು ಹನ್ನೆರಡು ಇಂಚು. ನೋಡಿ ಎಷ್ಟಿದೆ ಶೋಲ್ಡ್ರು, ಇಂಚು ಮಾರ್ಕ್ ಮಾಡ್ಕೊಂತೀನಿ ಸ್ನೇಹಿತರೆ. ಇದು ಹನ್ನೆರಡು ಇಂಚು ತಗೊಂಡ್ರೆ ಸಾಕು. ನೋಡಿ ಶೋಲ್ಡ್ರು ಹದಿಮೂರು ಇದೆ ಅದರಲ್ಲಿ, ಬಸ್ಟ್ ಹನ್ನೆರಡು ಇಂಚು ತಗೊಂಡ್ರೆ ಸಾಕು. ಅದಕ್ಕೆ ಹನ್ನೆರಡರ ಅರ್ಧ ಬಂದು ಆರು ಆಗುತ್ತೆ, ಹಾಫ್ ಇಂಚು ಮಾರ್ಜಿನ್. ಟೋಟಲ್ ಬಂದು ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ನೋಡಿ ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಒಂದು ಮುಕ್ಕಾಲು ಇಂಚು ಒಳಗಡೆಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಆರ್ಮೋಲ್ ಶೇಪಿಗೋಸ್ಕರ. ನೋಡಿ ಈ ರೀತಿ ನಮಗೆ ಶೇಪು ಈ ತರ ಹಾಕೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ನೋಡಿ ಇದು ಶೋಲ್ಡ್ರು, ಶೋಲ್ಡ್ರಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಏನಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, ಮೂವತ್ತೆರಡು ಇದೆ. ಮೂವತ್ತೆರಡು ನಾವು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಎಂಟು ಇಂಚ್ ಬರುತ್ತೆ. ನೋಡಿ ನಮಗೆ ಇಲ್ಲಿ ಬಟನ್ಗೋಸ್ಕರ ಆಲ್ರೆಡಿ ನಾವು ಇಲ್ಲಿ ಇದು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಇದು ಬಟನ್ ಎಕ್ಸ್ಟ್ರಾ ಹೋಗುತ್ತೆ, ಫ್ರಂಟ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾ ಹೋಗುತ್ತೆ. ಹಾಗಾಗಿ ಈ ಲೈನ್ ಇಂದ ನಾವು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ಲೈನ್ ಇಂದ ನಾವು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನೋಡಿ ಇವಾಗ ಎಂಟು ಇಂಚು, ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ ಎಂಟು ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿರ್ತೀನಿ. ಕೆಳಗಡೆ ಕೂಡ ಅಷ್ಟೇ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಒಂದು ಅರ್ಧ ಇಂಚು ಕಡಿಮೆ ಮಾಡಿ ಅಂದ್ರೆ ಇಲ್ಲಿ ಏಳುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ನೋಡಿ ಇಲ್ಲಿ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಮಗೆ ರೆಡಿ. ಅಂದ್ರೆ ನಮಗೆ ಬ್ಯಾಕ್ ಸೈಡ್ ಕೂಡ ಎಂಟು ಇಂಚ್ ಬರುತ್ತೆ, ಫ್ರಂಟ್ ಸೈಡ್ ಕೂಡ ಎಂಟು ಇಂಚ್ ಬರುತ್ತೆ. ನಮಗೆ ಟೋಟಲ್ ಬಂದು ಮೂವತ್ತೆರಡು ಚೆಸ್ಟ್ ಆಗುತ್ತೆ. ಈಗ ಎಕ್ಸ್ಟ್ರಾ ಬಂದು ನೋಡಿ ಎಷ್ಟಾದ್ರೂ ಬಿಟ್ಕೋಬಹುದು ನೀವು. ನಾನು ಇದು ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಕೊಳ್ಳೋಣ, ಯಾಕಂದ್ರೆ ಸಣ್ಣ ಮಕ್ಕಳಾಗಿರೋದ್ರಿಂದ ಏನಾದ್ರೂ ಅವ್ರಿಗೆ ಲೂಸ್ ಬೇಕಂದ್ರೆ ನಾವು ಇಲ್ಲಿ ಬಿಡ್ಬೋದು. ಇದನ್ನು ಕೂಡ ನಾವು ಜಾಯಿಂಟ್ ಲೆಸ್ ಆಗಿ ಮಾಡ್ಬೋದು ಸ್ನೇಹಿತರೆ. ಅದನ್ನು ಕೂಡ ಆ ಮೆಥಡ್ ಕೂಡ ಇದೆ. ಬಟ್ ಅದು ನಮಗೆ ಇದು school uniform ಆಗಿರೋದ್ರಿಂದ ನಮಗೆ ಅಡ್ವಾಂಟೇಜ್ ಬೇಕು. ಏನಾದ್ರೂ ಅವರು ದಪ್ಪ ಇದ್ರು ಅಂದ್ರೆ ಇದನ್ನ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಹಾಗಾಗಿ ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮೋಲಿಗೆ ನೋಡಿ ಈ ರೀತಿ ನಾವು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇದು ಆರ್ಮೋಲ್. ಇವಾಗ ಫ್ರಂಟ್ ನೆಕ್ ಡೀಪ್ ಬಂದು ನಾನು ಇದಕ್ಕೆ ಆ್ಯಕ್ಚುಲಿ ಬಂದು ಏಳು ಇಂಚ್ ಇಡೋಣ. ಏಳು ಅಥವಾ ಆರೂವರೆ ಇಟ್ಟು ನಡೆಯುತ್ತೆ. ಆರೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ ಇದನ್ನು ನೀವು ಶೇಪ್ ಬೇಕಾದ್ರೆ ಯಾವ ರೀತಿ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ಇದೀವಿ ಇಲ್ಲಿಂದ ನಾವು ಮಾರ್ಕನ್ನು ಮಾಡ್ಕೋಬೇಕು ನೋಡಿ ಈ ರೀತಿ. ಯಾಕಂದ್ರೆ ನಮಗೆ ರೆಡಿ ಇಲ್ಲಿಗೆ ಬರುತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಹೋಗಿ ಅಡಿಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ ಇದರಿಂದ ಕೆಳಗಡೆ ಒಂದು ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಬೇಕಾದ್ರೆ ನೀವು ಪಾಕೆಟ್ಗೆ ಮಾರ್ಕ್ ಮಾಡ್ಕೋಬಹುದು.
ಇಲ್ಲಿಗೆ ಪಾಕೆಟ್ ಬರುತ್ತೆ. ಪಾಕೆಟ್ ಸೈಜ್ ಬಂದು ಈ ಸಣ್ಣ ಮಕ್ಕಳಿಗೆಲ್ಲ ನಾಲ್ಕೂವರೆ ಇಂಚ್ ಇಟ್ಟರೆ ಸಾಕು. ನೋಡಿ, ಇವೆರಡರ ಸೆಂಟರ್ಗೆ ಅಂದ್ರೆ ಏಳುವರೆ ಇದೆ ಇಲ್ಲಿ, ಏಳುವರೆ ಅರ್ಧ ಬಂದು ಮೂರು ಮುಕ್ಕಾಲಾಗುತ್ತೆ. ಅಂದ್ರೆ ನಾಲ್ಕೂವರೆ ಇಂಚು ಪಾಕೆಟ್ ಇಟ್ಟರೆ ಸಾಕು. ನೋಡಿ, ಇಲ್ಲಿ ಎರಡು ಕಾಲು ಈ ಸೈಡು, ಈ ಕಡೆ ಎರಡು ಕಾಲು, ಅಂದ್ರೆ ನಾಲ್ಕೂವರೆ ಇಂಚು. ಇಷ್ಟು ನೀವು ಪಾಕೆಟಿಗೆ ಬೇಕಾದ್ರೆ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಪಾಕೆಟ್ ಬೇಕಾದ್ರೆ ಇಲ್ಲಿಗೆ ಮಾರ್ಕ್ ಮಾಡ್ಕೋಬಹುದು ನೀವು. ಹಾಗೆ ಇಲ್ಲಿ ಬೇಕಂದ್ರೆ ನೋಡಿ, ಇಲ್ಲಿ ಡಿಫ್ ಡಿಫ್ರೆಂಟ್ ಆಗಿ ನಾವು ಶೇಪನ್ನು ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಎರಡು ಇಂಚು ಒಂದು ಮಾರ್ಕನ್ನು ಮಾಡ್ಕೊಂಡು ಇದಕ್ಕೆ ಒಂದು ಶೇಪನ್ನು ನೋಡಿ ಈ ರೀತಿ ಕ್ರಾಸ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂತೀನಿ. ಈ ರೀತಿ ಬೇಕಾದ್ರೆ ನೋಡಿ ಇಲ್ಲಿ ಕೂಡ ನೀವು ಕ್ರಾಸ್ ಅಲ್ಲಿ ಕಟ್ ಮಾಡ್ಕೋಬಹುದು ಈ ರೀತಿ. ಇದು ಕೂಡ ಡಿಫ್ರೆಂಟ್ ಟೈಪ್ಸ್ ಇದೆ. ಇಲ್ಲ ಅಂದ್ರೆ ಇದ್ ಈ ಕ್ರಾಸ್ ಇಲ್ದಂಗೆ ಕೂಡ ಸ್ಟ್ರೈಟ್ ಆಗಿ ಕೂಡ ಹೊಲಿಬಹುದು. ಅದು school uniform ಅಲ್ಲಿ ತುಂಬಾ ತರದ್ದು ಹೊಲಿಬಹುದು ನಾವು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಳಿ, ಹಾಗೆ ಸ್ಟಿಚ್ ಮಾಡ್ಕೋಬಹುದು. ನೋಡಿ, ಇವಾಗ ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಆಯ್ತು. ಹಾಗೆ ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕೂಡ ಕಟ್ ಮಾಡೋಣ. ನೋಡಿ, ನಾನು ಸ್ಟ್ರೈಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ, ನಾವು ಕ್ರಾಸ್ ಅಲ್ಲಿ ಕಟ್ ಮಾಡ್ತಾ ಇಲ್ಲ. ನೀವು ಬೇಕಂದ್ರೆ ಕ್ರಾಸ್ ಅಲ್ಲಿ ಕಟ್ ಮಾಡ್ಕೋಬಹುದು. ನೀವು ಯಾವ ಯಾವ ತರ ಹೊಲಿದ್ರು ನಡೆಯುತ್ತೆ. ಯಾಕಂದ್ರೆ ಸುಮಾರು ಡಿಫ್ ಡಿಫ್ರೆಂಟ್ ಆಗಿ ಇದನ್ನ ಈ ತರ ಕಟ್ ಮಾಡ್ತಾರೆ. ನಿಮ್ಗೆ ಯಾವ್ದು ಇಷ್ಟನೋ ಆ ರೀತಿ ನೀವು ಮಾಡ್ಕೋಬಹುದು. ಅದು ಕೆಳಗಡೆದೇನು ಮ್ಯಾಟ್ರ್ ಆಗಲ್ಲ. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಒಂದ್ ಇಂಚಿನ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದೀವಿ. ನಮಗೆ ಅಲ್ಲಿವರೆಗೂ ಇಟ್ಕೋಬೇಕು. ಬ್ಯಾಕ್ ಸೈಡ್ ಬಂದು ನೋಡಿ ಈ ರೀತಿ ಇಟ್ಕೋಬೇಕು. ಇವಾಗ ಇದನ್ನ ಕಟ್ ಮಾಡೋಣ. ಇದನ್ನ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ. ನೋಡಿ, ಇವಾಗ ನಾವು ಬ್ಯಾಕ್ ಸೈಡ್ ಶೋಲ್ಡರ್ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ನೋಡೋಣ. ನೋಡಿ, ಇದನ್ನ ನಾನಿಲ್ಲಿ ಎರಡೂವರೆ ಇಂಚ್ ಇಡ್ತಾ ಇದ್ದೀನಿ ಬ್ಯಾಕ್ ಸೈಡು. ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟು. ಇಲ್ಲಿಂದ ಮೇಲಕ್ಕೆ ಎರಡೂವರೆ ಇಂಚು ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಕೂಡ ಅಷ್ಟೇ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂತೀನಿ. ನಾವಿವಾಗ ಒಂದು ಸ್ಟ್ರೈಟ್ ಲೈನ್ ಹಾಕಿದಕ್ಕೆ ನೋಡಿ, ಇದಕ್ಕೆ ಒಂದು ಲೈನ್ ಹಾಕಿ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಇದನ್ನ ಹಂಗೆ ನಾನು ಕಟ್ ಮಾಡ್ಕೊಂತೀನಿ.
ನೋಡಿ, ಇವಾಗ ನಾವು ಇದೇನು ಕಟ್ ಮಾಡ್ಕೊ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದನ್ನ ಈ ರೀತಿ ಇಟ್ಕೊಂಡು ನೀವು ನಿಮಗೆ ತೋರಿಸ್ತೀನಿ ಕ್ಲಿಯರ್ ಆಗಿ. ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬರುತ್ತೆ ನೋಡಿ. ಇದನ್ನ ಈ ರೀತಿ ಇಟ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಆಗಿ ಇಲ್ಲಿ ರಿಂಕಲ್ಸ್ ಬರ್ದೇ ರೀತಿ ನಾವು ಶೋಲ್ಡರನ್ನು ಕಟ್ ಮಾಡ್ಬೋದು. ನೋಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ನ್ಯಾಚ್ ಹಾಕಂತೀನಿ ಒಂದು, ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ. ಇದು neck shape, back neck shape. ಹಾಗೆ ಇಲ್ಲಿ ಕ ಮಾರ್ಕ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ, ನಮಗೆ ಶೋಲ್ಡರ್ ಪಾಯಿಂಟ್ ಸಿಕ್ಕಿದೆ. ಇದನ್ನು ನಾವು ಬ್ಯಾಕ್ ಸೈಡ್ ಬಂದು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇದು ಬ್ಯಾಕ್ ಸೈಡ್ ಆರ್ಮೋಲ್ ಶೇಪ್. ನೋಡಿ, ಇವಾಗ ಕಟ್ ಮಾಡೋಣ. ಈ ರೀತಿ ನಾವು ಶೋಲ್ಡರನ್ನು ಮಾರ್ಕಿಂಗ್ ಹಾಗೆ ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಜಾಯಿಂಟ್ ಮಾಡಿದರೆ ನಮಗೆ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಓಕೆ, ಇವಾಗ ಬಂದು ನಾವು ಇದಕ್ಕೆ ಇನ್ನು ಎರಡೆರಡು ಪೀಸನ್ನು ಕಟ್ ಮಾಡ್ಕೊಳ್ಳೋಣ ಎಕ್ಸ್ಟ್ರಾ, ಯಾಕಂದ್ರೆ ನಾವು ಒಳಗಡೆ ಒಂದು ಬಟ್ಟೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇನ್ನೊಂದು ಪೀಸ್ ಏನಿದೆ ನಮಗೆ ಅದನ್ನು ಇಟ್ಟು ಆ್ಯಸ್ it is ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಕೂಡ ಅಷ್ಟೇ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ನಿಮಗೆ ಸ್ಟಿಚ್ ಆದ ನಂತರ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಆಗಿದೆ ಅಂತ ಹೇಳಿ, ಇದು ವಿಡಿಯೋದ ಕೊನೆಗೆ ತೋರಿಸ್ತೀನಿ. ನೋಡಿ, ಮೊದಲಿಗೆ ಬಂದು ನಾವು ಬ್ಯಾಕ್ ಪಾರ್ಟನ್ನು ನೋಡಿ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಆ್ಯಸ್ it is ಹೆಂಗಿದೆ ಹಂಗೆ, ಇದು ಎಷ್ಟಿದೆಯೋ ಅಷ್ಟೇ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ನೋಡಿ, ಸೈಡ್ ಒಂದು ಹೊಲಿಗೆ ಬಿಟ್ಟು ಇನ್ನು ಎಲ್ಲಿ ಕೂಡ ಬರಲ್ಲ, ಸ್ಟಿಚ್ ಬರಲ್ಲ ಇದಕ್ಕೆ. ನೋಡಿ, ಇದಕ್ಕೆ ನಾವು ಎರಡು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀವಿ. ಫ್ರಂಟ್ ಪಾರ್ಟಿಗೂ ಅಷ್ಟೇ ನೋಡಿ, ಇದೇ ರೀತಿ ನಾವು ಕಟ್ ಮಾಡ್ಕೋಬೇಕು. ಬಟ್ ಇದು ಕಡಿಮೆ ಬಂದರೆ ಮೋಸ್ಟ್ಲಿ ಒಂದು ಸೈಡ್ ಬಂದು ನಾವು ಒಂದು ಸಣ್ಣ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಡಿಮೆ ಇದ್ದರೆ, ಯಾಕಂದರೆ ಇದು ಕೂಡ ಕಡಿಮೆ ಇದೆ. ನೋಡಿ, ಈ ಸೈಡ್ ಮಾತ್ರ ನಾವು ಜಾಯಿಂಟ್ ಕರೆಕ್ಟಾಗಿ ಇಟ್ಕೊಳ್ಳೋಣ. ಇಲ್ಲಿ ನಮಗೆ ಒಂದು ಇಂಚು ಕಡಿಮೆ ಬರ್ತದೆ, ಯಾವ್ದಾರ ಒಂದು ಪೀಸಿಗೆ ಬರಂಗೆ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಪೀಸಿಗೆ ಬರಂಗೆ ಹಾಕೊಂಡಿದ್ದೀನಿ. ಇಲ್ಲೊಂದು ಸಣ್ಣ ಪೀಸ್ ಕೊಟ್ಕೊಂಡ್ರೆ ಸರಿ ಆಗುತ್ತೆ, ಅಂದ್ರೆ ಒಳಗಡೆ ಇರುತ್ತೆ, ಅದೇನು ತೊಂದರೆ ಇಲ್ಲ, ಬಟ್ಟೆ ಕಡಿಮೆ ಇರೋದ್ರಿಂದ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಮಾರ್ಕನ್ನು ಮಾಡ್ ಕಟ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಪಾರ್ಟು. ಇಲ್ಲಿ ಒಂದು ಪೀಸಿಗೆ ಮಾತ್ರ ಜಾಯಿಂಟ್ ಬರಂಗೆ ಬಿಟ್ಕೊಂಡಿದ್ದೀನಿ.
ನೋಡಿ, ಇಲ್ಲಿ ಒಂದು ಪೀಸಿಗೆ ಮಾತ್ರ ಶಾರ್ಟೇಜ್ ಆಗುತ್ತೆ. ಇದಕ್ಕೆ ನಾವು ಒಂದು ಪೀಸನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಸೇರ್ಸೋಣ. ನೋಡಿ, ಈ ರೀತಿ ಈ ರೀತಿ ಸೇರಿಸ್ಕೊಂಡು ಆನಂತರ ಕಟ್ ಮಾಡ್ಕೊಂಡು ಅದನ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಪಾಕೆಟ್ ಕೂಡ ನಿಮಗೆ ಬೇಕಂದ್ರೆ ವಿಡಿಯೋ ಕೆಳಗಡೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ಪಾಕೆಟ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಕೂಡ ತೋರಿಸ್ತೀನಿ ನಾನು ನಿಮಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.